ಏ ಕ್ಯಾಮ್ರಾ, ಅದು ಕ್ಯಾಮ್ರಾ. ಓ, ಬಾಸ್ ಟಿವಿ ಕ್ಯಾಮ್ರಾ.
ಪರಮಾತ್ಮನೇ ನಮಃ. ಪಂಚೋಪಚಾರಪೂಜಾಂ ಪರಿಕಲ್ಪಯಾಮಿ. ಓಂ ನಮಃ ಸವಿತ್ರೇ ಜಗದೇಕ ಚಕ್ಷುಷೇ ಜಗತ್ಪ್ರಸೂತಿಸ್ಥಿತಿನಾಶಹೇತವೇ ಶ್ರೀಮಯಾಯ ತ್ರಿಗುಣಾತ್ಮಧಾರಿಣೇ ವಿರಿಂಚಿ ನಾರಾಯಣ ಶಂಕರಾತ್ಮನೇ.
ಹೆಂಗ್ ಗೊತ್ತಾಗ್ತದೆ ನೋಡು.
ಹೇಳಿ. ನಮಃ ಸವಿತ್ರೇ ಜಗದೇಕ ಚಕ್ಷುಷೇ ಜಗತ್ತು ಪ್ರಸೂತಿ ಸ್ಥಿತಿ ನಾಶ ಹೇತವೇ ಕಲ್ಯಾಣ ಸಮಯೇ ಸೂರ್ಯ ನಾರಾಯಣಂ ಅನುಗ್ರಹಂ ದೇಹಿ ಅರುಂಧತಿ ವಸಿಷ್ಠಾಭ್ಯಾಂ ನಮಃ. ಮಮ ಸುಖ ಸಾಂಸಾರಿಕ ಜೀವನ ಪ್ರಾಪ್ತಿ ಅರ್ಥಂ ಅರುಂಧತಿ ವಸಿಷ್ಠಾಭ್ಯಾಂ ನಮಃ.
ಕಾಲು ತುಳಿಬೇಡ ಎತ್ತ ಕಾಲು.
ಸೂರ್ಯನಿಗೆ ನಾವು ಯಾತಕ್ಕೋಸ್ಕರ ಮಾಡ್ತೀವಿ ಅಂತ ಹೇಳಿದ್ರೆ, ಕಣ್ಣಿಗೆ ಕಾಣುವಂತಹ ನಾಲ್ಕು ದೇವತೆಗಳನ್ನ ಸದಾ ಕಾಲ ಪೂಜೆ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ.
ನಾನು ಇಲ್ಲಿ ನೋಡಿ ಫೋಟೋ ತೆಗಿಲಿ, ಇಲ್ಲಿ ನೋಡಿ.
ಕಣ್ಣಿಗೆ ಕಾಣುವಂತಹ ದೇವರು ಅಂತ ಹೇಳಿದ್ರೆ ಯಾರು? ಒಂದು ಸೂರ್ಯ, ಒಂದು ಚಂದ್ರ, ಒಂದು ತಂದೆ, ಒಂದು ತಾಯಿ. ಇವರಿಷ್ಟು ಜನ ನಾವು ಆರಾಧನೆ ಮಾಡ್ತಿದ್ದಿದ್ದೇ ಹೋದಾದಲ್ಲಿ ನಮ್ಮಲ್ಲಿ ದೈವ ಬಲ ಎನ್ನುವಂಥದ್ದು ಇರ್ತದೆ. ನಮಗೆ ಹಣ ಬಲ ಇರ್ಬೋದು, ಜನ ಬಲ ಇರ್ಬೋದು, ಇವು ಯಾವುದು ನಮಗೆ ಹೆಚ್ಚಿನದಾದಂಥದ್ದಲ್ಲ. ದೈವ ಬಲ ಇದ್ದಿದ್ದೇ ಹೋದಾದಲ್ಲಿ ಹಣಬಲ, ಜನಬಲ ಎಲ್ಲ ತನ್ನಿಂದ ತಾನಾಗೆ ಬರ್ತದೆ.
ಅವ್ರಿಗೆ ಹಿಂದೆ ಬರಕಳ.
ದೈವ ಬಲ ನಮಗೆ ಬೇಕು ಅನ್ನೋದಾದ್ರೆ
ಕೈಯೆಲ್ಲ ಅವ್ರಿಗೆ ಹಿಂದೆ ಬರಕಳ, ಸರಿ ಬರಲ್ಲ ಫೋಟೋ ಇಲ್ಲಾಂದ್ರೆ.
ಸೂರ್ಯ ಮತ್ತೆ ಚಂದ್ರನನ್ನ, ತಂದೆ ತಾಯಿಯನ್ನ ಸ್ಮರಣೆ ಮಾಡ್ತಾನೆ ಇರಬೇಕು.
ಬ್ರೋ.
ಹಾಗೆ ನಿಮ್ಮ ಸುಖ ಸಾಂಸಾರಿಕ ಜೀವನ, ಇವತ್ತಿನ ದಿವಸ ವಿವಾಹವನ್ನು ಮಾಡಿ ಸಪ್ತಪದಿಯನ್ನ ಮಾಡಿಕೊಂಡು ಕನ್ಯಾದಾನವನ್ನು ಸ್ವೀಕರಿಸಿದ್ದೀರಿ ನೀವು. ಇದಕ್ಕೆ ಸಾಕ್ಷಿ ಯಾರು ಬೇಕಲ್ಲ? ನಮ್ಮ ಫೋಟೋಗ್ರಾಫರ್ದೆಲ್ಲ ಸಾಕ್ಷಿ ಎಷ್ಟು ಜನ ಇರ್ತಾರೆ?
ಅಣ್ಣ, ಯೂಟ್ಯೂಬರ್ಸ್ ಇದ್ದೀವಿ ಇಲ್ಲಿ.
50 ವರ್ಷ ಅಷ್ಟೇ, ಹೌದಾ? ಅದಕ್ಕೂ ಜಾಸ್ತಿ ಏನಿರಲ್ಲ. ಆದ್ರೆ ಸೂರ್ಯನಾರಾಯಣ ಮತ್ತೆ ದೀಪ ಇದೆಯಲ್ಲ, ಮದುವೆ ಆಗೋದಕ್ಕೆ ನಮ್ಮ ಏಳು ಏಳು ಜನ್ಮಕ್ಕೂ ಸಾಕ್ಷಿಯಾಗಿ ನಿಲ್ಲುವಂಥವ್ರು ಅವರೇ ಇದ್ರು.
ಹಲೋ
ಅವರಿಬ್ಬರನ್ನ, ಸೂರ್ಯನಾರಾಯಣನನ್ನ ಮೊದಲು ಸ್ಮರಣೆ ಮಾಡ್ತೀವಿ. ಸೂರ್ಯನನ್ನ ಮತ್ತೆ ನಾರಾಯಣನ ಸ್ಮರಣೆ ಮಾಡ್ತೀವಿ, ಆಯ್ತಾ? ಪ್ರಾರ್ಥನೆ ಮಾಡ್ಕೊಂಡು ಮೇಲ್ಗಡೆ ಹಾಕಿ ಸೂರ್ಯನಾರಾಯಣಾಯ ನಮಃ. ಮೇಲ್ಗಡೆ ಹಿಂಗೆ ಎಸ್ಬಿಟ್ರೆ ಸರಿ. ಪ್ರಾರ್ಥಯಾಮಿ, ನಮಸ್ಕರೋಮಿ. ಆ ಕಡೆ ದೇವು ಮೂಲೆಗೆ ಎರಡು ಅಕ್ಷತೆ ಕಾಳು ಹಾಕಿ ಈ ಮೂಲೆಗೆ. ಓಂ ಅರುಂಧತಿ ವಸಿಷ್ಠಾಭ್ಯಾಂ ನಮಃ. ಈಗ ನಿಮ್ಮ ಪಾದದ ಬೆರಳ ಮೇಲೆ, ಅವ್ರ ಪಾದದ ಹೆಬ್ಬೆರಳ ಮೇಲೆ ನಿಮ್ಮ ಕಾಲನ್ನ, ಈ ಪಾದವನ್ನ ತಾಗಿಸಿ ನಿಂತ್ಕೋಬೇಕು, ಆಯ್ತಾ? ಎಡದೆ ಕಾಲ ಆ ಕಡೆ, ಬಲದೆ ಕಾಲ ಈ ಕಡೆ. ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ.
ತಳ್ಬೇಡಿ ತಳ್ಬೇಡಿ.
ಹಂಗೆ ಹಿಂದಕ್ಕೆ ಒಟ್ಟಿಗೆ ಆ ಕಾಲ ಹೆಜ್ಜೆ ಮೇಲ್ಗಡೆ
ಬಂದ್ಬಿಡು ಬೈ ಅತ್ಲಾಗೆ, ಮುಖದ ಮೇಲೆ ಇಟ್ಬಿಡು ಕ್ಯಾಮ್ರಾನ.
ಹೆಜ್ಜೆ ಮೇಲೆ ನಿಂತ್ಕೊ. ಹಂಗೆ ಹೌದಾ?
ಸ್ವಲ್ಪ ಎಲ್ಲಾರು ಹಿಂದೆ ಬಂದ್ರೆ ಆಗ್ತದೆ.
ಕೈ
ಸ್ವಲ್ಪ ಹಿಂದೆ ಬನ್ನಿ, ಎಲ್ಲ ಹಿಂದೆ ಬನ್ನಿ, ಎಲ್ಲರಿಗೂ ಸಿಗುತ್ತೆ, ಎಲ್ಲರಿಗೂ ಸಿಗುತ್ತೆ, ಹಿಂದೆ ಬನ್ನಿ.
ಸ್ವಲ್ಪ ಹಿಂದಕ್ಕೆ ಬನ್ನಿ ಅಣ್ಣ, ಎಲ್ಲಾರ್ಗು ಸಿಗ್ತದೆ, ಹಿಂದಕ್ಕೆ ಬನ್ನಿ.
ಇದೇ ಮೂಮೆಂಟು ಮತ್ತೆ ಈಗ ಅರ್ಜೆಂಟ್ ಮಾಡಿದ್ರೆ ಯಾರಿಗೂ ಸಿಗಲ್ಲ ಫೋಟೋ. ಹೌದು, 100% ಅಣ್ಣ.
ಸ್ಟೆಪ್ ಹಿಂದೆ ಹೋಗಿ, ಎಲ್ಲ ಒಂದ್ ಸ್ಟೆಪ್ ಹಿಂದೆ ಹೋಗಿ. ಹಿಂದಕ್ಕೆ ಬರ್ರ.
ಗುರುಗಳ ಹಿಂದೆ.
ಸ್ವಲ್ಪ ಕ್ರಾಸ್ ಆಗಿ ಅಲ್ಲಿ ಅರುಂಧತಿ ನಕ್ಷತ್ರದ ದರ್ಶನ ಮಾಡುವಂತ ಏಕಪತ್ನಿ ವ್ರತಸ್ಥಳಾಗಿ ಪತಿವ್ರತೆಯಾಗಿ ಅರುಂಧತಿ ನಕ್ಷತ್ರ ಈಗಲೂ ಕೂಡ ಜೀವಂತಾಗಿದೆ, ಚಿರಂಜೀವಿಯಾಗಿದೆ.
ಯಾಕ ರಾಹುಲ್?
ನಮ್ಮ ಜೀವನವೂ ಹಾಗೆ ಇರಲಿ, ಅವಳಿಗೆ ಹೆಚ್ಚಿನದಂತಹ ಪಾತಿವ್ರತೆಯ ಸಿಕ್ಲಿ, ಆ ಯಮನೊಂದಿಗೆ ಹೋರಾಡಿ ಇನ್ನೂ ಆಯುಷ್ಯವನ್ನು ಜಾಸ್ತಿ ಮಾಡ್ಕೊಂಡು
ನಿಮ್ ಫೋನ್ ಇಂಪಾರ್ಟೆಂಟಾ? ನಿಜವಾಗ್ಲೂ ಹೇಳ್ರಿ. ಅವ್ರ ಆಮೇಲೆ ಫೋಟೋಸ್ ಕೇಳಿದ್ರೆ ನಾವೇನು ಹೇಳೋಣ ಹೇಳ್ರಿ?
ಹೇಳಿ ಮಹೇಶ್ ಅಣ್ಣ
ಸೌಮಂಗಲಿತ್ವವನ್ನು ಪಡ್ಕೊಂಡಂಥವಳು ಅರುಂಧತಿ ದೇವಿ. ಅದಕ್ಕೋಸ್ಕರ ಅರುಂಧತಿ ನಕ್ಷತ್ರ ಈಶಾನ್ಯ ಮೂಲೆಯಲ್ಲಿ ಇರುತ್ತೆ.
ಹೇಳ್ತಿದ್ದೆ, ಇವಾಗ ಬೇಡ.
ಅದನ್ನು ತೋರಿಸುವಂತ ಉದ್ದೇಶ ನಿಮ್ಮ ಜೀವನವೂ ಹಾಗೇ ಇರಲಿ, ಯಾವುದೇ ತೊಂದರೆ ತಾಪತ್ರಗಳು ಬರದೆ ಸುಖ ಸಾಂಸಾರಿಕ ಜೀವನ ಮಾಡಲಿ. ಓಕೆನಾ? ಆ ಕಡೆ ತೋರಿಸಿ ಎಲ್ಲಿದೆ ಅಂತ.
ಒಂದ್ ನಿಮಿಷ ಇರೋ, ಕಾಣ್ತಿಲ್ಲ. ಕಾಣ್ತಿಲ್ಲ ಸರ್, ನೀವು ಸ್ವಲ್ಪ ಲೀನ್ ಆಗ್ತೀರಾ? ಲೀನ್ ಆಗಿ.
ಎಲ್ಲ ಕಡೆ ತೋರಿಸ್ತೆ.
ಹಾಗೆ ಮೇಡಮ್ ನೋಡಿ ಮೇಡಮ್, ಕಾಣ್ತಿದ್ಯಾ ಅಂತ. ಹಾಗೆ ಒಂದ್ ಸೆಕೆಂಡ್ ಹಾಗೆ.
ಸಾಕ ಸಾಕ ಕಾಣಿಸ್ತು ಅಂತ ಹೇಳ್ಬಿಡಿ.
ತಮ್ಮ ಹೋಗ್ಬಿಟ್ಟು ಮೋಡ ಮರೆ ಮಾಡ್ಬೇಕಂತ ಕೈ ನೋಡ್ತೀನಿ.
ಅವ್ರಿಗೆ ನಮಸ್ಕಾರ ಮಾಡ್ಬಿಡಿ. ಕಲಶ ಹೊತ್ತಿದಾರಲ್ಲ ಇಷ್ಟು ಅವ್ರಿಗೆ ಸುಮ್ಮನೆ ಇಲ್ಲೊಂದು ನಮಸ್ಕಾರ.
ಹಿಂದೆ ಬನ್ನಿ.
ದೀರ್ಘ ಆಯುಷ್ಮಾನ್ ಭವ, ದೀರ್ಘ ಸುಮಂಗಲಿ ಭವ. ಓಕೆನಾ? ಫೋಟೋ ಏನಾರು ತೆಕ್ಕೊಳ್ಳೋದಾದ್ರೆ ತೆಕ್ಕೊಳ್ಳಿ.